ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಹಿರಿಯ ಪತ್ರಕರ್ತರ ಮಾಸಾಶನಕ್ಕೆ ಸಂಬಂಧಿಸಿದಂತೆ ಇರುವ ಕಠಿಣ ಷರತ್ತುಗಳನ್ನು ಸದ್ಯದಲ್ಲೇ ಸಡಿಲಿಸಿ ಎಲ್ಲ ಅರ್ಹ ಪತ್ರಕರ್ತರಿಗೂ ಮಾಸಾಶನ ಸಿಗುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕ್ರಮ ಕೈಗೊಳ್ಳುವರು ಎಂದು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆ.ವಿ. ಪ್ರಭಾಕರ್ ಅವರು ತಿಳಿಸಿದರು. ಭಾರತೀಯ ಹಿರಿಯ ಪತ್ರಕರ್ತರ ಒಕ್ಕೂಟ ಎಸ್ಜೆಎಫ್ಐ ಹಾಗೂ ಕರ್ನಾಟಕ ಹಿರಿಯ ಪತ್ರಕರ್ತರ ವೇದಿಕೆಯ ಆಶ್ರಯದಲ್ಲಿ ನಡೆದ ಹಿರಿಯ ಪತ್ರಕರ್ತರ ಸಮಾವೇಶವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಪತ್ರಕರ್ತರಿಗೆ ಸೌಲಭ್ಯಗಳು ದೊರೆಯುತ್ತಿದ್ದರೆ ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ. ಈಗಿರುವ ಷರತ್ತುಗಳಿಂದ ಹಿರಿಯ ಪತ್ರಕರ್ತರಿಗೆ ಮಾಸಾಶನ ಸಿಗುವುದು ಕಠಿಣವಾಗಿರುವುದರಿಂದ ಸದ್ಯದಲ್ಲೇ ಷರತ್ತುಗಳನ್ನು ಸಡಿಲಿಸಿ ಎಲ್ಲ ಅರ್ಹ ಪತ್ರಕರ್ತರಿಗೂ ಮಾಸಾಶನ ದೊರೆಯುವಂತೆ ಮಾಡಲಾಗುವುದು ಎಂದು ಹೇಳಿದರು. ಪತ್ರಕರ್ತರ ಆರೋಗ್ಯ ಸೌಲಭ್ಯಕ್ಕೆ ಸಂಬಂಧಿಸಿದ ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿ ಯೋಜನೆಯನ್ನು ಹಿರಿಯ ಪತ್ರಕರ್ತರಿಗೂ ವಿಸ್ತರಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಇಂದು ಅಭಿವೃದ್ಧಿ ಮತ್ತು ತನಿಖಾ ಪತ್ರಿಕೋದ್ಯಮ ಸ್ಥಗಿತಗೊಂಡಿದ್ದು,ಊಹಾ ಪತ್ರಿಕೋದ್ಯಮ ದೊಡ್ಡದಾಗಿ ಬೆಳೆಯುತ್ತಿದೆ. ಸತ್ಯದ ಮೇಲೆ ಸುಳ್ಳಿನ ಸವಾರಿ ನಡೆಯುತ್ತಿದೆ. ಇದರಿಂದ ಪತ್ರಿಕೋದ್ಯಮದ ಬಗೆಗಿನ ವಿಶ್ವಾಸಾರ್ಹತೆ ಕಡಿಮೆಯಾಗುತ್ತಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಹಿರಿಯ ಪತ್ರಕರ್ತರ ವೇದಿಕೆಯ ಅಧ್ಯಕ್ಷರಾದ ಆರ್.ಪಿ. ಸಾಂಬ ಸದಾಶಿವರೆಡ್ಡಿ ಅವರು ಮಾತನಾಡಿ, ಪತ್ರಕರ್ತರ ಮಾಸಾಶನ ಮತ್ತು ಆರೋಗ್ಯ ಸೌಲಭ್ಯಕ್ಕೆ ಸಂಬಂಧಿಸಿದಂತೆ ಷರತ್ತುಗಳನ್ನು ಸಡಿಲಿಸುವಂತೆ ಕೆ.ವಿ. ಪ್ರಭಾಕರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಎಸ್ಜೆಎಫ್ಐ ಪ್ರಧಾನ ಕಾರ್ಯದರ್ಶಿ ಎನ್.ಪಿ. ಚೆಕ್ಕುಟ್ಟಿ ಅವರು ಮಾತನಾಡಿ, ಹಿರಿಯ ಪತ್ರಕರ್ತರಿಗೆ ರಾಷ್ಟ್ರಮಟ್ಟದಲ್ಲಿ ಮಾಸಾಶನ ಮತ್ತು ಆರೋಗ್ಯ ಸೌಲಭ್ಯಗಳು ಸಿಗಬೇಕು ಎಂದು ಆಗ್ರಹಿಸಿದರು. ಸಮಾವೇಶದಲ್ಲಿ ಮಾಧ್ಯಮ ಅಕಾಡೆಮಿ ಮಾಜಿ ಅಧ್ಯಕ್ಷ ಎಂ. ಸಿದ್ದರಾಜು, ಎಸ್ಜೆಎಫ್ಐನ ಉಪಾಧ್ಯಕ್ಷ ಆನಂದಂ ಪುಲಿಪಲುಪುಲ, ಕಾರ್ಯದರ್ಶಿಗಳಾದ ಕೆ. ಶಾಂತಕುಮಾರಿ.
ನಮಸ್ಕಾರ. ಭಾರತೀಯ ಹಿರಿಯ ಪತ್ರಕರ್ತರ ಒಕ್ಕೂಟ ಮತ್ತು ಹಿರಿಯ ಪತ್ರಕರ್ತರ ವೇದಿಕೆಯ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿರುವಂತಹ ಹಿರಿಯ ಪತ್ರಕರ್ತರ ಸಮಾವೇಶದ ವೇದಿಕೆಯಲ್ಲಿ ಆಸೀನರಾಗಿರುವ ಹಿರಿಯ ಪತ್ರಕರ್ತರ ವೇದಿಕೆಯ ಅಧ್ಯಕ್ಷರಾದಂತಹ ಶ್ರೀಯುತ ಆರ್.ಪಿ. ಸಾಂಬ ಸದಾಶಿವ ರೆಡ್ಡಿಯವರೇ, ವೇದಿಕೆಯ ಕಾರ್ಯಾಧ್ಯಕ್ಷರಾದಂತಹ ಶ್ರೀಯುತ ಎಂ.ಎ. ಪೊನ್ನಪ್ಪ ಅವರೇ, ನೆರೆರಾಜ್ಯದಿಂದ ಆಗಮಿಸಿರುವಂತಹ ಚಕ್ಕುಟ್ಟಿ ಅವರೇ, ಆನಂದಮ್ ಅವರೇ, ಹಿರಿಯ ಪತ್ರಕರ್ತರು ಮಾಧ್ಯಮ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾದಂತಹ ಶ್ರೀಯುತ ಸಿದ್ದರಾಜು ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವ ಶಾಂತಕುಮಾರಿ ಅವರೇ, ಜನಾರ್ದನ್ ರವರೇ, ಭೂಪತಿ ಅವರೇ, MS Rajendra Kumar ಅವರೇ, ವೆಂಕಟೇಶ್ ಪ್ರಸಾದ್ ಅವರೇ ಹಾಗೂ ಇಲ್ಲಿ ಸೇರಿರುವ ಎಲ್ಲ ಹಿರಿಯ ಪತ್ರಕರ್ತರುಗಳೇ, ನಿಜವಾಗ್ಲೂ ಕೂಡ ಇವತ್ತು ಭಾಳ ಸಂತೋಷ ಆಗ್ತಾ ಇದೆ. ಯಾಕೆ ಅಂತಂದರೆ 25 ವರ್ಷಗಳ ಹಿಂದೆ ನಾನು ಬೆಂಗಳೂರಿಗೆ ಬಂದು ಪತ್ರಿಕೋದ್ಯಮವನ್ನು ಆರಂಭ ಮಾಡಿದಾಗ ವಿಜಯ ಕರ್ನಾಟಕದ ವರದಿಗಾರನಾಗಿ ಇದ್ದಂಥ ಹಲವಾರು ಹಿರಿಯ ಪತ್ರಕರ್ತರನ್ನು ಒಟ್ಟಿಗೆ ನೋಡುವಂತಹ ಸದಾವಕಾಶ ಇವತ್ತು ನನಗೆ ಸಿಕ್ಕಿದೆ. ಈ ಅವಕಾಶವನ್ನು ಮಾಡಿಕೊಟ್ಟಂತಹ ಹಿರಿಯ ಪತ್ರಕರ್ತರ ವೇದಿಕೆಯ ಎಲ್ಲ ಪದಾಧಿಕಾರಿಗಳಿಗೆ ನಾನು ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಈಗ ನಮ್ಮ ಹಿರಿಯ ಪತ್ರಕರ್ತರಂಥ ಮಣಿಯವರು ಇನ್ನೊಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ಅಲ್ಲಿ ಹೋಗಬೇಕಾಗಿರೋದ್ರಿಂದ ಮತ್ತು ಸಿದ್ದರಾಜು ಸರ್ ಅವರು ಕೂಡ ನನ್ನ ಜೊತೆ ಬರಬೇಕಾಗಿರೋದ್ರಿಂದ ಸಂಕ್ಷಿಪ್ತವಾಗಿ ನನ್ನ ಮಾತುಗಳನ್ನು ಹೇಳ್ತೇನೆ. 25 ವರ್ಷಗಳ ಹಿಂದೆ ನಿಮ್ಮನ್ನೆಲ್ಲ ಹಿರಿಯ ಪತ್ರಕರ್ತರನ್ನೆಲ್ಲ ನೋಡಿದ ಮೇಲೆ ನನ್ನ ಅನುಭವಕ್ಕೆ ಬಂದಿದ್ದೇನು ಅಂತಂದರೆ, ಹಿಂದೆ ಈ ವೇದಿಕೆಗೆ ಚಾಲನೆ ಸಿಕ್ಕಿದೆ. ಸಾಮಾನ್ಯವಾಗಿ ಪತ್ರಿಕೋದ್ಯಮದಿಂದ ನಿವೃತ್ತಿ ಆದಮೇಲೆ ಹಿರಿಯ ಪತ್ರಕರ್ತರುಗಳು ಕಾಣಿಸೋದೇ ಅಪರೂಪ. ಮೊದಲಾದರೆ ಪ್ರೆಸ್ ಕ್ಲಬ್ನಲ್ಲಿ ಕಾಣಿಸ್ತಾ ಇದ್ರು, ಈಗ ಅಲ್ಲಲ್ಲಿ ಹುಡುಕುವಂಥ ಪರಿಸ್ಥಿತಿ. ಯಾಕೆ ಅಂತಂದರೆ ಅವರು ಮನೆಯಲ್ಲಿ ಅವರು ಮಕ್ಕಳು ಮೊಮ್ಮಕ್ಕಳ ಜೊತೆ ವಿಶ್ರಾಂತಿ ಜೀವನವನ್ನು ಕಳೆಯುವಂಥ ಅಭ್ಯಾಸ ಮಾಡಿಕೊಂಡಿರೋದ್ರಿಂದ ನಮಗೆ ಹಿರಿಯ ಪತ್ರಕರ್ತರುಗಳು ಸಿಗೋದಿಲ್ಲ ಈಗ ನೋಡೋದಕ್ಕೆ. ಆದರೆ ಇವತ್ತು ಪ್ರೆಸ್ ಕ್ಲಬ್ನಲ್ಲಿ ಇಷ್ಟು ಸಂಖ್ಯೆಯಲ್ಲಿ ಅದು ಎಲ್ಲ ಒಂದೇ ಕಡೆ ಸೇರಿರೋದು ನೋಡಿದ್ರೆ ಒಂಥರ ಇದು ಯೂನಿವರ್ಸಿಟಿ ನೋಡಿದ ಅನುಭವ ಆಗ್ತಾ ಇದೆ. ನಾನು ಬೆಂಗಳೂರು ಹೊಸದು, 2000 ಇಸ್ವಿನಲ್ಲಿ ಬೆಂಗಳೂರಿಗೆ ಬಂದಾಗ ವಿಜಯ ಕರ್ನಾಟಕಕ್ಕೆ ನನಗೆ ಬೆಂಗಳೂರು ಹೊಸದು ಮತ್ತು ಇಲ್ಲಿನ ರಿಪೋರ್ಟಿಂಗ್ ಕೂಡ ಹೊಸದು. ಆಮೇಲೆ ನಾವೆಲ್ಲ ಅಲ್ಲಿ ಸ್ಥಳೀಯ ಮಟ್ಟದ ಪತ್ರಿಕೆಗಳಲ್ಲಿ ಕೆಲಸ ಮಾಡಿದವರು, ಈ ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ಕೆಲಸ ಮಾಡಿದ ಅನುಭವ ಇರಲಿಲ್ಲ. ಅವೆಲ್ಲ ದೊಡ್ಡ ದೊಡ್ಡ ಸೀನಿಯರ್ ರಿಪೋರ್ಟರ್ಸ್ ಎಲ್ಲ ನಮ್ಮ ಜೊತೆ ಇರ್ತಾಯಿದ್ರು. ಈಗ ನಾವು ಸೆಕ್ರೆಟರಿಯೇಟ್ ರೌಂಡ್ಸ್ಗೆ ಹೋದರೆ, ಹೈಕೋರ್ಟ್ಗೆ ಹೋದರೆ, ಕ್ರೈಮ್ ನ್ಯೂಸ್ಗೆ ಹೋದರೆ ಎಲ್ಲ ದೊಡ್ಡ ದೊಡ್ಡ ರಿಪೋರ್ಟರ್ಗಳು. ಸಿದ್ದರಾಜ್ ಸರ್ ಕೂಡ ಅವತ್ತು ನಾವು ಸೆಕ್ರೆಟರಿಯೇಟ್ ರೌಂಡ್ಸ್ಗೆ ಅವ್ರ ಜೊತೆ ಹೋಗ್ತಾಯಿದ್ರು. ಒಂದು ಕಾರ್ಯಕ್ರಮ ಅಟೆಂಡ್ ಮಾಡಿದ್ರೆ, ಒಂದು ಪ್ರೆಸ್ ಕಾನ್ಫರೆನ್ಸ್ ಅಟೆಂಡ್ ಮಾಡಿದ್ರೆ ಅವ್ರನ್ನ ಕೇಳ್ತಾ ಇದ್ವಿ, ಸರ್ ಇದೇನು ಸರ್ ಇದರಲ್ಲಿ ಯಾವುದು ಇಂಪಾರ್ಟೆಂಟು, ಯಾವ ಥರ ನ್ಯೂಸ್ ಮಾಡಬೇಕು ಅಂತ. ಬಟ್ ಎಷ್ಟು ಸ್ವಲ್ಪ ಕೂಡ ಯಾರೂ ಬೇಜಾರು ಮಾಡ್ಕೊಳ್ತಾ ಇರಲಿಲ್ಲ. ಏನಪ್ಪ ನೀನು ಹೊಸ್ದಾಗಿ ಬಂದಿದ್ಯಾ, ಬೆಂಗಳೂರು ಹೊಸ್ದಾಗಿ, ನಿನಗೆ ನೋಡಪ್ಪ ಈ ಥರ ಸುದ್ದಿ ಮಾಡಬೇಕು, ಈ ಥರ ಮಾಡಬೇಕು, ಒಂದು ಸುದ್ದಿ ಅಂದರೆ ಯಾವ ರೂಪದಲ್ಲಿರಬೇಕು, ಯಾವ ರೀತಿ ಇಂಟ್ರೋ ತಗೋಬೇಕು, ಅದರಲ್ಲಿ ಏನು ಸೇರಿಸಬೇಕು ಎಲ್ಲವನ್ನ. ಎಲ್ಲರಿಗೂ ಒಂದು ಸಮಸ್ಯೆ ಏನು ಅಂತಂದರೆ ಇಂಟ್ರೋ ಸಮಸ್ಯೆ, ಏನು ಇಂಟ್ರೋ ತಗೊಳ್ಳೋದು, ಏನು ಇಂಟ್ರೋ ತಗೊಳ್ಳೋದು. ನಾವು ಇಲ್ಲ ಸಿದ್ದರಾಜ್ ಅವ್ರನ್ನ ಕೇಳ್ತಾ ಇದ್ವಿ, ಇಲ್ಲ ನಮ್ಮ ಶಾಂತಾರಾಮ್ ಅವ್ರು ಇರ್ತಾ ಇದ್ರು ಅವ್ರನ್ನ ಕೇಳ್ತಾ ಇದ್ವಿ, ಇಲ್ಲ ವಾಸುಕಿ ಅವ್ರನ್ನ ಕೇಳ್ತಾ ಇದ್ವಿ. ಇನ್ನು ಇಂಗ್ಲೀಷಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಆದರೆ ನಮ್ಮ ಕತೆ ಮುಗ್ದೋಯ್ತು, ನಾವೆಲ್ಲ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸು. ಅವಾಗೆಲ್ಲ ನಾವು ಆಶ್ರಯ ಪಡಿತಾ ಇದ್ದಿದ್ದೆ ಹಿರಿಯ ಪತ್ರಗಳು, ಸರ್ ಏನು ಸರ್, ಏನು ಮಾಡ್ಬೇಕು ಸರ್, ಯಾವ ರೀತಿ ರಿಪೋರ್ಟಿಂಗ್ ಮಾಡಬೇಕು ಅಂತ.
ಅವರೆಲ್ಲರ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹದಿಂದ ನಾವೆಲ್ಲರೂ ಕೂಡ ಇವತ್ತೇನಿದ್ದೀವಿ ಈ ಮಟ್ಟಕ್ಕೆ ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಆದರೆ ಇವತ್ತಿನ ಪತ್ರಿಕೋದ್ಯಮದ ಬಗ್ಗೆ ಯಾರು ಏನು ಹೇಳುವಂಥ ಅವಶ್ಯಕತೆಯೇ ಇಲ್ಲ. ಇಲ್ಲಿ ಹಿರಿಯ ಪತ್ರಕರ್ತರು ಇಲ್ಲ, ಮತ್ತು ಅವರ ಮಾತುಗಳನ್ನು ಕೇಳುವಂಥ ಕಿರಿಯ ಪತ್ರಕರ್ತರು ಕೂಡ ಇಲ್ಲ. ಯಾಕೆ ಅಂತಂದರೆ ನಾವು ಕೊಟ್ಟಿದ್ದೇ ಸುದ್ದಿ ಅನ್ನುವಂಥ ಸನ್ನಿವೇಶ. ಈಗೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಈಗ 200 ವರ್ಷಗಳ ಹಿಂದೆ ಮಂಗಳೂರಿನಲ್ಲಿ ಮಂಗಳೂರು ಸಮಾಚಾರ ಅಂತ ಹರ್ಮನ್ ಮೋಂಗ್ಲಿಂಗ್ ಅವರು ಸ್ಟಾರ್ಟ್ ಮಾಡಿದ್ರು. ಅದು ಅಚ್ಚುಮೊಳೆ ಜೋಡಿಸ್ತಾ ಇದ್ದಿದ್ದಂಥ ಕಾಲ. ಅವಾಗೆಲ್ಲ ಆಫೀಸುಗಳಲ್ಲಿ ಇದ್ದಿದ್ದು ಕಡಿಮೆ ಸಂಖ್ಯೆ, 2-3 ಜನ. ಅವರೇ ಅಕ್ಷರ ಜೋಡಿಸ್ಬೇಕು, ಅವರೇ ಪ್ರಿಂಟ್ ಹಾಕಬೇಕು, ಅವರೇ ಪೇಪರು ಹಾಕಬೇಕು. ನಮ್ಮ ಮುನಿಯಪ್ಪ ಕೋಲಾರದವರು ಕೂಡ ಇದ್ದಾರೆ, ಅವರು ನನ್ನ ಜೊತೆಲಿ ಕೋಲಾರದಲ್ಲಿ ಕೆಲಸ ಮಾಡೋರು. ಅವರು ರಿಪೋರ್ಟರ್ ಕೆಲಸನ ಮಾಡೋರು, ಬೆಳಗ್ಗೆ ಬಣ್ಣ ಸುದ್ದಿ ಬಸ್ಸಿಗೆ ಹಾಕೋದು ಕೆಲಸವನ್ನು ಕೂಡ ಮಾಡ್ತಾಯಿದ್ರು. ಆದರೆ ಸುದ್ದಿ ಕೊಡೋ ವಿಚಾರದಲ್ಲಿ ಮಾತ್ರ ಯಾವುದೇ ಹೆಚ್ಚು ಕಮ್ಮಿ ಮಾಡ್ತಾ ಇರಲಿಲ್ಲ. ಅಂದರೆ ಅಷ್ಟೊಂದು ಸ್ಪಷ್ಟವಾಗಿ ಸುದ್ದಿ ಬರಿತಾ ಇದ್ರು, ಅಷ್ಟೇ ಸತ್ಯವಾದ ಸುದ್ದಿಗಳನ್ನು ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಆದರೆ ಈಗ ನಾವೇನಾಗಿದೆ, ಅಚ್ಚುಮಳೆ ಕಾಲದಿಂದ ನಾವು ತಂತ್ರಜ್ಞಾನ ಬೆಳೀತಾ ಬೆಳೀತಾ ಪ್ರಿಂಟ್ ಮೀಡಿಯಾ ಆಯಿತು, ಎಲೆಕ್ಟ್ರಾನಿಕ್ ಮೀಡಿಯಾ ಬಂತು, ಈಗ ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾದಲ್ಲಿ ಅದರಲ್ಲೂ ಕೂಡ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟಿದೆ. ನೀವು ಯಾವುದನ್ನು ಸತ್ಯದ ತಲೆ ಮೇಲೆ ಹೊಡೆದಿದ್ದ ಥರ ಸುಳ್ಳು ಸುದ್ದಿಗಳನ್ನು, ವೀಡಿಯೋಗಳನ್ನು ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಈಗ ಹೊಸ ಜನ್ರೇಷನ್ ಪತ್ರಕರ್ತರಲ್ಲಿ ಏನು ಅಂತಂದರೆ ಅವಸರ ಜಾಸ್ತಿ, ಬ್ರೇಕಿಂಗ್ ನ್ಯೂಸ್ ಕೊಡಬೇಕು ಅವರು. ಅದು ಸತ್ಯನೋ ಸುಳ್ಳೋ ಯಾವುದು ಕೂಡ ಆಲೋಚನೆ ಮಾಡಲ್ಲ. ಆಲೋಚನೆ ಮಾಡೋಕ್ಕೆ ಅವ್ರಿಗೆ ಟೈಮ್ ಕೂಡ ಇರೋದಿಲ್ಲ. ಸುದ್ದಿ ಕೊಟ್ಬಿಟ್ಟು ಪ್ರಸಾರ ಆದಮೇಲೆ ಅದು ಸತ್ಯನಾ ಅಥವಾ ಸುಳ್ಳ ಅಂತ ಪರೀಕ್ಷೆ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾರೆ. ಸುಳ್ಳಾಗಿದ್ರೂ ಕೂಡ ಅದನ್ನು ಸತ್ಯ ಅನ್ನೋ ರೀತಿಯಲ್ಲಿ ಬಿಂಬಿಸಿ ಅದನ್ನು ಸಮರ್ಥನೆ ಮಾಡ್ಕೊಳ್ಳುವಂಥ ಪ್ರಯತ್ನ. ಇದು ನಿಜವಾಗ್ಲೂ ಕೂಡ ನಮ್ಮ ಪತ್ರಿಕೋದ್ಯಮಕ್ಕೆ ಒಂದು ಮಾರಕ ಅಂತಲೇ ಹೇಳಬೇಕು. ಯಾಕೆ ಅಂತಂದರೆ ಕರ್ನಾಟಕದ ಪತ್ರಿಕೋದ್ಯಮ ಅಂತಂದರೆ ಹಲವಾರು ಹಿರಿಯ ಪತ್ರಕರ್ತರು ಇಲ್ಲಿ ಕೆಲಸ ಮಾಡಿದ್ದಾರೆ. ಡಿ.ವಿ. ಗುಂಡಪ್ಪನವ್ರು ಇರ್ಬೋದು, ನಮ್ಮ ಶ್ಯಾಮರಾಯರು ಇರ್ಬೋದು, ಖಾದ್ರಿ ಶಾಮಣ್ಣವ್ರು ಇರ್ಬೋದು, ಅಂಥ ದಿಗ್ಗಜರನ್ನು ನೋಡಿದಂತಹ ಕನ್ನಡ ಪತ್ರಿಕೋದ್ಯಮ ಇವತ್ತು ವಿಶ್ವಾಸಾರ್ಹತೆನೇ ಎಲ್ಲೋ ಒಂದು ಕಡೆ ಕುಸಿತಾ ಇರುವಂಥ ಸನ್ನಿವೇಶವನ್ನು ನಾವು ನೋಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಇಲ್ಲಿ ಕಲಿಸೋದಕ್ಕೆ ಯಾರೂ ಗುರುಗಳಿಲ್ಲ. ಈಗೆಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೆಲ್ಲ ಹೊಸ ತಲೆಮಾರಿನ ಹುಡುಗರು ಬಂದುಬಿಟ್ಟಿದ್ದಾರೆ. ಕೈಯಲ್ಲಿ ಮೈಕ್ ಇಟ್ಕೊಂಡಿದ್ದ ತಕ್ಷಣ ಬರೀ ಪ್ರಶ್ನೆ ಕೇಳೋದೊಂದೇ ಅವ್ರಿಗೆ ಅಭ್ಯಾಸ, ಅದು ಬಿಟ್ಟರೆ ಬೇರೆ ಯಾವುದೇ ಸುದ್ದಿಗಳನ್ನು. ಈಗ ಪತ್ರಿಕೋದ್ಯಮ ಅಂತಂದರೆ ಏನು, ಜನರು ಮತ್ತು ಸರ್ಕಾರದ ಮಧ್ಯೆ ಸೇತುವೆಯಾಗಿ ಕೆಲಸ ಮಾಡಬೇಕು, ನೊಂದವರ ರಾಯಭಾರಿಗಳಾಗಿ ಪತ್ರಕರ್ತರು ಕೆಲಸ ಮಾಡಬೇಕು. ಆದರೆ ಪತ್ರಿಕೆಗಳಲ್ಲೇ ಆಗಲಿ ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೇ ಆಗಲಿ ಇವತ್ತು ಜನಸಾಮಾನ್ಯರಿಗೆ ಸಂಬಂಧಪಟ್ಟಿದ್ದ ಯಾವುದೇ ಸುದ್ದಿಗಳನ್ನು ನೀವು ನೋಡೋದು ಬಹಳನೇ ಅಪರೂಪ. ಈಗೇನಿದ್ರು ಸ್ಟೇಟ್ಮೆಂಟ್ ಓರಿಯೆಂಟ್ ಜರ್ನಲಿಸಮ್. ಬೆಳಗ್ಗೆ ಎದ್ದೇಳೋದು, ರಾಜಕೀಯ ನಾಯಕರ ಮನೆ ಬಾಗಿಲಿಗೆ ಹೋಗೋದು, ಆ ನಾಯಕರು ಈ ಥರ ಹೇಳಿದ್ದಾರೆ ಅದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು, ಇವರು ಈ ಥರ ಹೇಳಿದ್ದಾರೆ ನಿಮ್ಮ ಅನಿಸಿಕೆ ಏನು, ಈ ಸ್ಟೇಟ್ಮೆಂಟ್ ಓರಿಯೆಂಟೆಡ್. ಅದು ಬಿಟ್ಟರೆ ರಿಯಾಕ್ಷನ್, ಆಕ್ಷನ್ ಅಂಡ್ ರಿಯಾಕ್ಷನ್ ಬಿಟ್ಟರೆ ಜನಗಳಿಗೆ ಸಂಬಂಧಪಟ್ಟಿದ್ದು ಏನೇನೂ ಇಲ್ಲ. ನಾವೇ ತೀರ್ಮಾನ ಮಾಡಿಬಿಟ್ಟಿದ್ದೀವಿ, ನಾವೇನು ಕೊಟ್ಟರೆ ಅದನ್ನು ಜನ ನೋಡ್ತೀವಿ ಅಂತ. ಇದು ಭಾಳ ಅಪಾಯ. ಯಾಕೆ ಅಂತಂದರೆ ಇವತ್ತು ಎಲೆಕ್ಟ್ರಾನಿಕ್ ಮೀಡಿಯಾಗಳದ್ದು TRP rate ಬಿದ್ದೋಗಿದೆ. ಯಾಕೆ ಬಿದ್ದೋಗಿದೆ ಅಂತಂದರೆ ಬೇಡದೇ ಇರೋ ಸುದ್ದಿಗಳನ್ನೆಲ್ಲ ನಾವು ಅವ್ರ ತಲೆಗೆ ತುಂಬ್ತಾ ಇದ್ದೀವಿ. ಸುದ್ದಿ ಅಂತಂದರೆ ಅದು ಬರೀ ರಾಜಕೀಯ ಅಲ್ಲ, ಅದು ಒಂದು ಕ್ರೈಮ್ ಅಲ್ಲ ಅಥವಾ ಸಿನಿಮಾ ಅಲ್ಲ. ಆದರೆ ನಾವು ಈ ಮೂರನ್ನು ಮಿಶ್ರಣ ಮಾಡಿ ಪ್ರತಿ ದಿವಸ ನಾವು ಪ್ರೇಕ್ಷಕರಿಗೆ ಉಣಬಡ್ತಾ ಇದ್ದೀವಿ. ಅದನ್ನು ತಿಂದು ತಿಂದು ಅವ್ರಿಗೆ ಸಾಕಾಗಿದೆ. ಈಗೆಲ್ಲ ಕೂಡ ಈ TV ಚಾನಲ್ಗಳು ನೋಡ್ತಾ ಇದ್ದವರೆಲ್ಲರೂ ಕೂಡ ಈಗ ಡಿಜಿಟಲ್ ಮಾಧ್ಯಮ ಅಥವಾ ಸೋಷಿಯಲ್ ಮೀಡಿಯಾ ಕಡೆ ಇವತ್ತು ಮುಖ ಮಾಡಿ ನಿಂತ್ಕೊಂಡಿದ್ದಾರೆ. ಅದರಲ್ಲೂ ಮೊಬೈಲ್ಗಳು ಬಂದಮೇಲಂತೂ TVಗಳನ್ನು ನೋಡೋರ ಸಂಖ್ಯೆ ಅಂತೂ ತುಂಬ ಕಡಿಮೆ ಆಗಿದೆ. ಮೊಬೈಲಲ್ಲಿ ನೋಡ್ತಾರೆ, ಅವ್ರಿಗೆ ಯಾವ ಸುದ್ದಿ ಬೇಕೋ ಆ ಸುದ್ದಿ ಕ್ಲಿಕ್ ಮಾಡ್ತಾರೆ, ಮುಂದಕ್ಕೆ ಹೋಗ್ತಾ ಇರ್ತಾರೆ. ಹೀಗಾಗಿ ಇವತ್ತೇನಾಗಿದೆ, ಪತ್ರಿಕೋದ್ಯಮದ ವಿಶ್ವಾಸಾರ್ಹತೆ ಗಣನೀಯವಾಗಿ ಕಡಿಮೆ ಆಗ್ತಾ ಇರೋದನ್ನು ನಾವು ನೀವು ಎಲ್ಲ ಕೂಡ ನೋಡ್ತಾ ಇದ್ದೀವಿ. ನಮ್ಮ ಅಂಬೇಡ್ಕರ್ ಅವರು ಹೇಳ್ತಿದ್ರು, ಪತ್ರಿಕೋದ್ಯಮ ಅಂತಂದರೆ ಪ್ರಜಾಪ್ರಭುತ್ವದ ಪ್ರಾಣವಾಯು ಅಂತ. ಆ ಪ್ರಾಣವಾಯುವಿನ ಕುತ್ತಿಗೆ ಇಸ್ಕುವಂಥ ಕೆಲಸವನ್ನು ಇವತ್ತು ನಮ್ಮ ಎಲ್ಲರ ಕಣ್ಣು ಮುಂದೆನೇ ನಿರಂತರವಾಗಿ ನಡೀತಾ ಇದೆ. ಸತ್ಯದ ಮೇಲೆ ಸುಳ್ಳು ಸವಾರಿ ಮಾಡ್ತಾ ಇದೆ. ಸತ್ಯ ಯಾವುದು, ದಿನಕ್ಕೆ ನೂರಾರು ಸುದ್ದಿಗಳು ಬರ್ತವೆ, ಆದರೆ ಅದನ್ನು ಜರಡಿ ಹಿಡಿದು ಅದರಲ್ಲಿ ಸತ್ಯ ಯಾವುದು ಅನ್ನೋದನ್ನು ನಾವು ಜನರಿಗೆ ಕೊಡುವಂಥ ವಿಚಾರದಲ್ಲೆಲ್ಲೋ ಒಂದು ಕಡೆ ವಿಫಲರಾಗ್ತಾ ಇದ್ದೇವೆ. ನಮ್ಮ ಸ್ವಾತಂತ್ರ್ಯ ಬಂದ ಮೇಲೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಡಾಕ್ಟರ್ BR Ambedkar ಆಗಿರ್ಬೋದು, ಮಹಾತ್ಮ ಗಾಂಧೀಜಿಯವರಾಗಿರ್ಬೋದು, ತಿಲಕರಾಗಿರ್ಬೋದು, ಎಲ್ಲರೂ ಕೂಡ ಪತ್ರಿಕೋದ್ಯಮಿಗಳೇ ಆಗಿದ್ದರು. ಅವರು ಕೂಡ ವರದಿಗಾರರಾಗಿ, ಪತ್ರಕರ್ತರಾಗಿ ಕೆಲಸ ಮಾಡಿರೋದನ್ನು ನಾವು ನೋಡಿದ್ದೀವಿ. ಸ್ವಾತಂತ್ರ್ಯ ಬಂದ ಮೇಲೆ ನಮ್ಮಲ್ಲಿ ಅಭಿವೃದ್ಧಿ ಪತ್ರಿಕೋದ್ಯಮ ಅಂತ ಒಂದು ಸ್ಟಾರ್ಟ್ ಆಯಿತು. ಅಂದರೆ ಜನಗಳಿಗೆ ಏನು ಬೇಕು, ಯಾವ ಭಾಗದಲ್ಲಿ ಏನೇನು ಅಭಿವೃದ್ಧಿ ಆಗಬೇಕು, ಅದನ್ನು ಸರ್ಕಾರದ ಗಮನಕ್ಕೆ ಬಂದು ಆಡಳಿತ ನಡೆಸುವವರ ಕಣ್ಣು ತೆರೆಯುವಂಥ ಕೆಲಸಗಳನ್ನು ಪತ್ರಕರ್ತರು ಮಾಡ್ತಾಯಿದ್ರು. ಆದರೆ ಇವತ್ತು ಅಭಿವೃದ್ಧಿ ಪತ್ರಿಕೋದ್ಯಮ ಅನ್ನೋದು ಸತ್ತೋಗಿದೆ, ನಿಂತೇ ಹೋಗಿದೆ, ಕಂಪ್ಲೀಟ್ ನಿಂತೋಗಿದೆ. ಅದು ಬಿಟ್ಟರೆ ಇನ್ನು ತನಿಖಾ ಪತ್ರಿಕೋದ್ಯಮ ಅದು ಕೂಡ ಎಲ್ಲೂ ನಡೀತಾ ಇಲ್ಲ. ಈ ಹಿಂದೆ ತನಿಖಾ ಪತ್ರಿಕೋದ್ಯಮ ಹೆಸರಲ್ಲಿ ಏನೇನೋ ವರದಿಗಳನ್ನು ಮಾಡಿದ್ರು, ಆ ವರದಿಗಳಿಂದ ಸರ್ಕಾರಗಳು ಬಿದ್ದೋಗಿರೋದನ್ನು ನೋಡಿದ್ದೀವಿ, ಸಚಿವರುಗಳು ರಾಜೀನಾಮೆ ಕೊಟ್ಟಿರೋದನ್ನು ಕೂಡ ನಾವು ನೋಡಿದ್ದೀವಿ. ಆದರೆ ಇವತ್ತು ಅಭಿವೃದ್ಧಿ ಪತ್ರಿಕೋದ್ಯಮಕ್ಕಾಗಿರ್ಬೋದು, ತನಿಖಾ ಪತ್ರಿಕೋದ್ಯಮಕ್ಕಾಗಿರ್ಬೋದು, ಎಲ್ಲೂ ಕೂಡ ಜಾಗ ಇಲ್ಲ. ಇವತ್ತು ರಾಜಕೀಯ ವಿಶ್ಲೇಷಣೆಗಳು, ರಾಜಕೀಯ ವರದಿಗಾರಿಕೆಗಳು, ಅಪರಾಧ ಸುದ್ದಿಗಳು, ಸಿನಿಮಾ ನಟನಟಿಯರಿಗೆ ಸಂಬಂಧಪಟ್ಟ ಸುದ್ದಿಗಳನ್ನು ನಾವು ಯಥೇಚ್ಛವಾಗಿ ಎಲ್ಲ ಕಡೆ ನೋಡುವಂತಹ ಸನ್ನಿವೇಶ ನಿರ್ಮಾಣ ಆಗಿದೆ. ಇಂಥ ಸಂದರ್ಭದಲ್ಲಿ ನಮ್ಮ ಹಿರಿಯ ಪತ್ರಕರ್ತರು ಏನಿದ್ದಾರೆ ಅವರು ಯುವಕರಿಗೆ ಮಾರ್ಗದರ್ಶನ ಮಾಡಬೇಕು. ಇಂದಿನ ಸನ್ನಿವೇಶದಲ್ಲಿ ಅದು ಅತ್ಯಂತ ತುರ್ತಾಗಿ ಆಗಬೇಕಾಗಿರೋ ಕೆಲಸ ಅಂತ ನನ್ನ ಅನಿಸಿಕೆ. ಯಾಕೆಂತಂದರೆ ಯೂನಿವರ್ಸಿಟಿಗಳಿಂದ ಯಾರು ಜರ್ನಲಿಸಮ್ ಮುಗಿಸ್ಕೊಂಡು ಬರ್ತಾರೆ ಮೀಡಿಯಾಗೆ, ಅವರಿಗೆ ಏನು ನಾವು ತಲೆಯಲ್ಲಿ ಏನಿರುತ್ತೆ ಅಂತಲೇ ಗೊತ್ತಾಗಲ್ಲ. ನಾವು ಸತ್ಯಕ್ಕೆ ಬೆಲೆ ಕೊಡಬೇಕಾ, ಸುಳ್ಳಿಗೆ ಬೆಲೆ ಕೊಡಬೇಕಾ ಅನ್ನೋದರಲ್ಲಿ ಅವ್ರು ಯೋಚನೆನೇ ಮಾಡೋದಿಲ್ಲ. ಬ್ರೇಕಿಂಗ್ ನ್ಯೂಸ್ ಭರಾಟೆನಲ್ಲಿ ಬ್ರೇಕಿಂಗ್ ನ್ಯೂಸ್ ಹಾಕಿ ಸದ್ಯ ಬ್ರೇಕಿಂಗ್ ನ್ಯೂಸ್ ಕೊಟ್ಟವಲ್ಲಪ್ಪ ಅಂತೇಳಿ ಕೈ ತೊಳ್ಕೊಂಡ್ಬಿಡ್ತಾರೆ. ಆದರೆ ನಾವು 10 ಸತ್ಯವಾದ ಸುದ್ದಿಗಳನ್ನು ಮಿಸ್ ಮಾಡಿಕೊಂಡ್ರೂ ಪರವಾಗಿಲ್ಲ, ಆದರೆ ಒಂದು ಸುಳ್ಳು ಸುದ್ದಿಯಿಂದ ಅದರ ಜನರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಆ ಸುದ್ದಿಯಿಂದ ಒಬ್ಬ ವ್ಯಕ್ತಿ ಮೇಲೆ ಎಷ್ಟು ದುಷ್ಪರಿಣಾಮಗಳನ್ನು ಬೀರುತ್ತೆ ಅನ್ನೋದನ್ನು ನಾವು ನೋಡಬೇಕು. ಇವತ್ತು ಪತ್ರಿಕೋದ್ಯಮ ಅನ್ನೋದನ್ನು ನಾವು ಈ ಕಾರ್ಪೊರೇಟ್ ಸಂಸ್ಥೆಗಳನ್ನು ಕೇಂದ್ರವಾಗಿ ಮಾಡ್ಕೊಂಡಿದ್ದೀವಿ, ರಾಜಕೀಯ ವ್ಯಕ್ತಿಗಳನ್ನು ಕೇಂದ್ರವನ್ನಾಗಿ ಮಾಡ್ಕೊಂಡಿದ್ದೀವಿ. ಇವತ್ತು ನೋಡಿ, ಯಾವುದೋ ಕಾರ್ಪೊರೇಟ್ ಸಂಸ್ಥೆಯವ್ರದ್ದು ಯಾರ್ದೋ ಮಕ್ಕಳು ಮದುವೆ ಆದರೆ ಇಡೀ ದಿವಸ ಅದನ್ನೇ ತೋರಿಸ್ತಾ ಇರ್ತೀವಿ ನಾವು. ಆ ಹೆಣ್ಣಿನ ಬಟ್ಟೆ ಎಷ್ಟು, ಸೀರೆ ಎಷ್ಟು, ಒಡವೆ ಎಷ್ಟು, ಅದರ ಬೆಲೆ ಎಷ್ಟು. ಇನ್ನು ಯಾರೋ ಒಬ್ಬ ಸಿನಿಮಾ ನಟ ಜೈಲಿಗೆ ಹೋದರೆ ಅವನಿಗೆ ಜೈಲಲ್ಲಿ ಹಾಸಿಗೆ ಕೊಡಲಿಲ್ಲ, ದಿಂಬು ಕೊಡಲಿಲ್ಲ, ಕಂಬಳಿ ಕೊಡಲಿಲ್ಲ, ಕುರ್ಚಿ ಕೊಡಲಿಲ್ಲ ಅಂತ ಅದರಿಂದ ಜನರಿಗೇನೋ ಅನುಕೂಲ ಇಲ್ಲ. ಅದರಿಂದ ಯಾರಿಗಾದ್ರೂ ಅನುಕೂಲ ಇದೆಯಾ? ಜನಸಾಮಾನ್ಯರಿಗಂತೂ ಖಂಡಿತವಾಗ್ಲೂ ಅನುಕೂಲ ಆಗಲ್ಲ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ಊಹಾ ಪತ್ರಿಕೋದ್ಯಮ ಅನ್ನೋದು ಆಳವಾಗಿ ತಲೆ ಎತ್ತಿ ನಿಲ್ತಾ ಇದೆ. ಅದಕ್ಕೆ ಕಡಿವಾಣ ಹಾಕದೆ ಹೋದರೆ ಪತ್ರಿಕೋದ್ಯಮದ ವಿಶ್ವಾಸಾರ್ಹತೆ ಏನು ಕುಸಿತಾ ಇದೆ, ಅದು ಪಾತಾಳ ತಲುಪುವಂಥ ದಿನಗಳು ದೂರ ಇಲ್ಲ. ಜೊತೆಗೆ ನಮ್ಮ ಪತ್ರಕರ್ತರನ್ನ ಈಗೇನು ಅನುಮಾನ ಕಣ್ಗಳಿಂದ ನೋಡ್ತಾ ಇದ್ದಾರೆ ಜನ, ಅದು ಇನ್ನೂ ಕೂಡ ಹೆಚ್ಚಾಗುವಂಥ ಅಪಾಯ ಇದೆ. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರ ಮಾರ್ಗದರ್ಶನ ಯುವ ಸಮೂಹಕ್ಕೆ, ನಮ್ಮ ಹೊಸ ತಲೆಮಾರಿನ ಪತ್ರಕರ್ತರಿಗೆ ಅಗತ್ಯ ಇದೆ ಅಂತ ನನ್ನ ಅನಿಸಿಕೆ. ಇವತ್ತು ನಮ್ಮ ಸಾಂಬ ಸದಾಶಿವರೆಡ್ಡಿಯವರು ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಇವತ್ತು ನಮ್ಮ ರಾಜ್ಯದಲ್ಲಿ ಪತ್ರಕರ್ತರಿಗೆ ಏನಾದರೂ ಅನುಕೂಲಗಳಾಗಿದೆ ಅಂತಂದರೆ ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಅವರಿಂದ ಮಾತ್ರ. ಯಾಕೆ ಅಂತಂದರೆ 2013ರಲ್ಲಿ ಅವರು ಮುಖ್ಯಮಂತ್ರಿಗಳಾದ ಸಂದರ್ಭದಲ್ಲಿ ನಿವೃತ್ತ ಪತ್ರಕರ್ತರಿಗೆ ಇದ್ದಂಥ ಮಾಸಾಶನ ಕೇವಲ 3,000 ರೂಪಾಯಿ ಇತ್ತು. ಈಗ ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ಅವ್ರದ್ದು ಜಾಸ್ತಿ ಆಗಿದ್ದು, ಇಲ್ಲಾಂದರೆ ಮಧ್ಯದಲ್ಲಿ ಒಂದು ಸರ್ಕಾರ ಬಂದೋಯ್ತು, ಅವರೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಇವತ್ತು ನಿವೃತ್ತ ಪತ್ರಕರ್ತರ ಮಾಸಾಶನ 15,000 ರೂಪಾಯಿಗಳು ಹೋಗಿದೆ. ಅದು 15,000 ರೂಪಾಯಿ ತನಕ ಹೋಗಿದೆ. ಆದರೆ ಆ ಪೆನ್ಷನ್ ತಗೊಳ್ಳೋ ವಿಚಾರದಲ್ಲಿ ಹಾಕಿರುವಂಥ ಕಂಡೀಷನ್ಗಳಿಂದ ತುಂಬ ಜನಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಗೊತ್ತು. ಯಾಕೆ ಅಂತಂದರೆ ನಿಮ್ಮ ಮುಂದೆ ಊಟ ಇದೆ, ಅದನ್ನು ತಿನ್ನೋಂಗಿಲ್ಲ, ಬಿಡೋಂಗಿಲ್ಲ, ಆ ಥರ ಪರಿಸ್ಥಿತಿ. ಆ ನಿಬಂಧನೆಗಳನ್ನೆಲ್ಲ ಸಡಿಲಗೊಳಿಸ್ಬೇಕು. ಯಾಕೆ ಅಂತಂದರೆ ಪತ್ರಕರ್ತರು ಅಂತಂದರೆ ಅವರೇನು ಯಾವುದೇ ಬಿಸ್ನೆಸ್ ಮಾಡೋದಿಲ್ಲ, ರಿಯಲ್ ಎಸ್ಟೇಟ್ ಮಾಡೋದಿಲ್ಲ, ಏನೂ ಇಲ್ಲ. ಒಂದು ಸಂಬಳ ಆಗಿರ್ಬೋದು ಅಥವಾ ಪೆನ್ಷನ್ ಆಗಿರ್ಬೋದು, ಏನೋ ನಾವು 15,000 ಅಂತಂದರೆ ಏನೋ ಸರ್ಕಾರ ದೊಡ್ಡ ಸಹಾಯ ಅಂತಲ್ಲ, ಏನೋ ವಯಸ್ಸಾದವ್ರಿಗೆ ಮದ್ದು ಮಾತ್ರೆ ತಗೊಳಕ್ಕಾದರೂ ಅನುಕೂಲ ಆಗುತ್ತೆ ಅಂತ. ಕೆಲವು ಜನ ಪಾಪ ಅಪ್ಲಿಕೇಶನ್ ಹಾಕಿ ಹಾಕಿ ಅವರು ನಿಧನರಾಗ್ಬಿಟ್ಟಿದ್ದಾರೆ, ಪೆನ್ಷನ್ನೇ ಸಿಗದೆ. ಹೀಗಾಗಿ ಮೊನ್ನೆ ಮುಖ್ಯಮಂತ್ರಿಗಳು ಕಳೆದ ತಿಂಗಳು ಒಂದು ವಾರ್ತಾ ಇಲಾಖೆ ಅಧಿಕಾರಿಗಳ ಸಭೆ ಮಾಡಿ ಸರ್ಕಾರ ಏನು ಕೊಟ್ಟಿದೆ ಆ ಸೌಲಭ್ಯ ಎಲ್ಲ ನಿವೃತ್ತ ಪತ್ರಕರ್ತರಿಗೂ ತಲುಪಬೇಕು ಅಂತೇಳಿ ಒಂದು ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿದ್ದಾರೆ. ಬರೀ 240 ಜನಕ್ಕೆ ಮಾತ್ರ ಸಿಗ್ತಾ ಇದೆ ಪೆನ್ಷನ್. 240 ಜನಕ್ಕೆ ಮಾತ್ರ ಸಿಗ್ತಾ ಇದೆ ಇಡೀ ರಾಜ್ಯದಲ್ಲಿ 240 ಜನಕ್ಕೆ ಮಾತ್ರ ಸಿಗ್ತಾ ಇದೆ.
ಸರ್, ಇಡೀ ಸ್ಟೇಟಲ್ಲಿ 240.
ತುಂಬ ಜನ ಅರ್ಹರಿದ್ದಾರೆ ನಿವೃತ್ತರಲ್ಲಿ, ಅವರೆಲ್ಲರಿಗೂ ಕೂಡ ಈ ಸರ್ಕಾರದ ಸೌಲಭ್ಯ ತಲುಪಬೇಕು ಅನ್ನೋದು ನನ್ನ ಅಭಿಪ್ರಾಯ ಕೂಡ ಆಗಿದೆ. ಆದಷ್ಟು ಬೇಗ ಆ ಪೆನ್ಷನ್ ತಗೊಳ್ಳೋಕ್ಕೆ ಏನೇನು ನಿಬಂಧನೆಗಳನ್ನು ಹಾಕಿದ್ದಾರೆ ಅದೆಲ್ಲವನ್ನ ಸಡಿಲ ಮಾಡಿ ಪ್ರತಿ ತಿಂಗಳು ತಪ್ಪದೆ, ಯಾವುದೇ ಕಾರಣ ಹೇಳದೆ ಪ್ರತಿ ತಿಂಗಳು ತಪ್ಪದೆ ನಿವೃತ್ತರಿಗೆ ಪೆನ್ಷನ್ ತಗೊಳ್ಳೇಬೇಕು ಅವರು. ಆ ರೀತಿಯ ಕ್ರಮಗಳನ್ನು ಮುಖ್ಯಮಂತ್ರಿಗಳ ಮೂಲಕ ಮಾಡಿಸ್ತೇನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ಆರೋಗ್ಯ ನಿಧಿ ವಿಚಾರ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ನಮ್ಮ ಇದೇ ಮೊದಲ ಬಾರಿಗೆ ಮುಖ್ಯಮಂತ್ರಿಗಳ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಕೂಡ ನಾವು ಜಾರಿಗೆ ತಂದಿದ್ದೀವಿ. ಅದನ್ನು ಕೂಡ ಭಾರಿ ಕಂಡೀಷನ್ಸ್ ಹಾಕ್ಬಿಟ್ಟಿದ್ದಾರೆ, ಅದನ್ನು ಎಲ್ಲ ಸಡಿಲ ಮಾಡ್ತಾ ಇದ್ದೀವಿ. ಅದು ನಿವೃತ್ತರಿಗೂ ಕೂಡ ಆ ಯೋಜನೆಯನ್ನು ವಿಸ್ತರಿಸುವ ವಿಚಾರದಲ್ಲಿ ನಾನು ಅತ್ಯಂತ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ
ಕೇರಳದಲ್ಲಿ 1,100 ಜನ ಕೊಡ್ತಾ ಇದ್ದಾರೆ.
ಕೇಂದ್ರಕ್ಕೆ ಒತ್ತಡ ಮಾಡ್ತಾ ಇದ್ದಾರೆ, ಅದು ಒಳ್ಳೆ.
ಆಮೇಲೆ ನಮ್ಮ ಪತ್ರಕರ್ತರ ಒಕ್ಕೂಟವರು ಕೇಂದ್ರ ಸರ್ಕಾರದ ಮೇಲೆ ಕೂಡ ಒತ್ತಡ ತರುವಂಥವನ್ನ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಮಾರ್ಗದರ್ಶನವನ್ನು ತಗೊಂಡು ನಿವೃತ್ತ ಪತ್ರಕರ್ತರಿಗೆ ಏನೇನು ಸೌಲಭ್ಯಗಳನ್ನು ಜಾರಿಗೆ ತರೋದಕ್ಕೆ ಅವಕಾಶ ಇದೆಯೋ ಅದನ್ನೆಲ್ಲವನ್ನು ನಾನು ಪ್ರಾಮಾಣಿಕವಾಗಿ ನಿರ್ವಹಿಸ್ತೇನೆ ಅಂತ ಹೇಳ್ತಾ, ಮುಖ್ಯಮಂತ್ರಿಗಳು ಪತ್ರಕರ್ತರ ವಿಚಾರದಲ್ಲಿ ಸದಾ ಮುಕ್ತ ಮನಸ್ಸಿನಿಂದ ಇರ್ತಾರೆ.
ಭಾರತೀಯ ಒಕ್ಕೂಟ, ಭಾರತೀಯ.
ಅದರಲ್ಲೂ ಕೂಡ ಹಿರಿಯ ಪತ್ರಕರ್ತರು ಅಂದರೆ ಅವ್ರಿಗೆ ಭಾಳ ಪ್ರೀತಿ. ನಿವೃತ್ತ ಪತ್ರಕರ್ತರು, ಹಿರಿಯ ಪತ್ರಕರ್ತರು ಅಂದರೆ ಭಾಳ ಪ್ರೀತಿ. ಅವರಿಗೆ ಸೌಲಭ್ಯಗಳು ಸಿಗಬೇಕು. ಆ ಸೌಲಭ್ಯಗಳನ್ನು ದೊರಕಿಸುವ ವಿಚಾರದಲ್ಲಿ ನಾನು ಕೂಡ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೇನೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಮತ್ತು ಮಾರ್ಗದರ್ಶನ ನನಗೆ ಅಗತ್ಯ ಅಂತ ಹೇಳ್ತಾ, ಇವತ್ತು ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ವೇದಿಕೆಯ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಆಲಿಸಿದಂಥ.
ಈ ಡೆಮೋಕ್ರಸಿಯಲ್ಲಿರುವಂಥ ನಾಲ್ಕು ಅಂಗಗಳು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಮತ್ತು ಪತ್ರಿಕಾರಂಗ. ನನ್ನ ಪ್ರಶ್ನೆ ಇಷ್ಟೇ, ಜುಡಿಷಿಯಲ್ ಸೆಕ್ಟರಲ್ಲಿ ಕೆಲಸ ಮಾಡುವಂಥವರಿಗೆ ನಿಗದಿತವಾದ ಆದಾಯ, ಒಬ್ಬ ಲಾಯರ್ ಆಗಲಿ ಜಡ್ಜ್ ಆಗಲಿ ಏನಾದರೂ ಕೆಲಸ ಮಾಡಿದರೆ ಅವರಿಗೆ ಸಮಾಜದಲ್ಲಿ ರೆಸ್ಪೆಕ್ಟು, ಅವರನ್ನು ನಡೆಸಿಕೊಳ್ಳುವ ರೀತಿ ಒಂದು. ಇನ್ನು ಲೆಜಿಸ್ಲೇಟಿವಲ್ಲಿ ಕೆಲಸ ಮಾಡುವಂತಹ ಅಥವಾ ಆಯ್ಕೆಯಾದಂಥ ನಾಯಕರಿಗೆ ಕೇವಲ 5 ವರ್ಷ ಸೇವೆ ಮಾಡಿದರೆ ಸಾಕು, ಅವರ ಜೀವನ ಪರ್ಯಂತ ಲಕ್ಷಾಂತರ ರೂಪಾಯಿ ಪೆನ್ಷನು, ಜಗತ್ತಿನ ಅಥವಾ ನಾಡಿನ ಎಲ್ಲ ಕಡೆಯಲ್ಲಿ ಅಥವಾ ರಾಷ್ಟ್ರದ ಎಲ್ಲ ಕಡೆಯಲ್ಲಿ ಹೋಗೋಕೆ ವಿತ್ ಎಸ್ಕಾಟ್, ಹಿರಿಯರಿಗೆ ವಿತ್ ಎಸ್ಕಾಟ್ ಅಥವಾ ವಿತ್ ಏನಂತೀರ ನೀವು ಕೇರ್ ಟೇಕರ್, ಅವ್ರ ಜೊತೆಗೆ ಇಡೀ ರಾಷ್ಟ್ರವನ್ನು ಸುತ್ತುವ ಪಾಸು, ಮತ್ತು CGHS card, central government health schemes ಅಂತ. ಮತ್ತು ರೈಲ್ವೆಗಳಲ್ಲಿ ಅವರಿಗೆ ರಿಸರ್ವೇಷನ್ ಸ್ಪೆಷಲು, ಜೊತೆಗೆ ಕರ್ಕೊಂಡು ಹೋಗೋರ್ಗೂ ಕೂಡ ರಿಸರ್ವೇಷನ್ ಸ್ಪೆಷಲು. ಕೇವಲ 5 ವರ್ಷ MLA ಆದರೆ ಅವರಿಗೆ ರಾಜ್ಯಾದ್ಯಂತ ಫ್ರೀ ಬಸ್ ಇದು. ಇನ್ನು ಎಕ್ಸಿಕ್ಯೂಟಿವ್ ಸೆಕ್ಟ್ರಲ್ಲಿ ಕೆಲಸ ಮಾಡುವಂಥ ನನ್ನಂಥವಳಿಗೆ, I am also belongs to central government group A officer, recently retired. ನಮಗೆ ತುಂಬ ಫೆಸಿಲಿಟಿ ಇದೆ. 30 ಈಗ according to recent 20 ವರ್ಷ ಸರ್ವಿಸ್ ಮಾಡಿದರೆ they are eligible for full pension, CGHS card and half rate air fare, health issues senior ಸಿಟಿಜನ್ಗೆ first priority. If you go to the CGHS hospitals, they will get a full respect, like ಅವ್ರಿಗೆ ಮೊದಲು ಆದ್ಯತೆ ಕೊಡುವಂಥದ್ದು. ಇನ್ನು ಯಾರಾದರೂ ಅವರು ಅಡ್ಮಿಟ್ ಆದರೆ, ಹಾರ್ಟ್ ಸರ್ಜರಿ ಅದೆಲ್ಲ ಅಡ್ಮಿಟ್ ಆದರೆ, they need not submit receipts, vouchers ಕೊಡುವ ಅಗತ್ಯ ಇಲ್ಲ. Directly the government can pay the bill. ಇಷ್ಟು ಫೆಸಿಲಿಟಿ ಲೆಜಿಸ್ಲೇಷನಲ್ಲಿದೆ, ಜುಡಿಷಿಯರಿಯಲ್ಲಿದೆ, ಎಕ್ಸಿಕ್ಯೂಷನಲ್ಲಿದೆ.
ಆದರೆ ನನಗೆ ಯಾಕೆ ಈ ಪ್ರೆಸ್ ಫೋರ್ತ್ ಇಸ್ಟೇಟ್ ಅಂತ ಕರಿತೀವಿ? ನಾಡನ್ನು, ರಾಷ್ಟ್ರವನ್ನು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹಾತ್ಮ ಗಾಂಧೀಜಿ, ಅಂಬೇಡ್ಕರ್ ಎಲ್ಲಾರು ಟೆಲಿಂಗ್ 35 ವರ್ಷ ಆದರೂ ಕೂಡ ನಮ್ಮ ಪತ್ರಕರ್ತರು ಆರೋಗ್ಯದ ಯಾವುದೇ ಫೆಸಿಲಿಟಿ ಇಲ್ಲದೇ ಒಂದು ಥರ ಬೆಗ್ಗಿಂಗ್, ಕೊಡಿ ಕೊಡಿ, ಮುಖ್ಯಮಂತ್ರಿಗಳೇ ಕೊಡಿ, ಕೇಂದ್ರ ಸರ್ಕಾರದವರೇ ಕೊಡು ಕೊಡು ಕೊಡಿ ಅಂತ ಒಂದು ವಿನಂತಿ ಮಾಡುವ ಹೀನಾಯ ಪರಿಸ್ಥಿತಿ ಯಾಕೆ? ನಮ್ಮ ಜೀವನವನ್ನೆಲ್ಲ ಪತ್ರಿಕೆ, ನಿಮ್ಮ ಜೀವನವನ್ನೆಲ್ಲ ಪತ್ರಿಕೆಗೆ ತ್ಯಾಗ ಮಾಡಿ ಒಂದು ಲೇಖನವನ್ನು ಬರೆಯೋಕೆ ಎಷ್ಟು ನಾವು ಪ್ರಯಾಸ ಪಡಬೇಕಾಗತ್ತೆ, ಎಷ್ಟು ವಿಷಯ ಸಂಗ್ರಹ ಮಾಡಬೇಕಾಗತ್ತೆ, ಆ ಮೌಲ್ಯಾಧಾರಿತ ಡೆವಲಪ್ಮೆಂಟಲ್ ಓರಿಯೆಂಟೆಡ್ ಆ ಒಂದು ಲೇಖನವನ್ನು ಬರೆಯೋಕ್ಕೆ ನೀವೆಷ್ಟು ಪರಿಶ್ರಮ ಆಗುತ್ತೆ. ಆ ಒಂದು ಪ್ರಕ್ರಿಯೆಯಲ್ಲಿ ನೀವೆಲ್ಲ ಒಂದು ದೊಡ್ಡ ದೊಡ್ಡ ವಿಶ್ವವಿದ್ಯಾನಿಲಯಗಳಾಗಿ ಹೊರಹೊಮ್ಮುವಂಥ ಅನುಭವಸ್ಥರಿದ್ದೀರ. ಬೇಡಿಕೆ ನಮ್ಮದಲ್ಲ, ಹಕ್ಕು ನಮ್ಮದು ಅಂತ ನಾನು ಹೇಳ್ತೀನಿ. It is a right of the society. It is a fundamental duty of the society and government to give all the facilities to the senior citizens who have served more than 15 years. Who have served, because ಇಲ್ಲಿ ಏನಾಗುತ್ತೆ, ಒಂದು ಫಾರ್ಮನ್ನು ಕೊಟ್ಟಿದ್ದಾರೆ, ಆ ಫಾರ್ಮನ್ನು ನೋಡಿದ್ರೇ ಇದ್ಯಾರಿಗೂ ಆಗಲ್ಲ. ಇಂತಹ ಕಣ್ಣೂರಿಸುವ ಕೆಲಸ ಬೇಡ ಅಂತ ನನಗನ್ಸುತ್ತೆ. ನಮ್ಮ ಫೋರ್ತ್ ಇಸ್ಟೇಟ್ ತುಂಬ ಗೌರವವಾಗಿ, ತುಂಬ ನ್ಯಾಯಯುತವಾಗಿ, ಇದು ನಮ್ಮ ಗೌರವದ ಹಕ್ಕು ಅಂತ ಬದುಕಬೇಕು ಅಂತಂದರೆ ಇಂಥ ವೇದಿಕೆಗಳ, ಹಿರಿಯ ಪತ್ರಕರ್ತರ ವೇದಿಕೆಯನ್ನು ಮಾಡಿರುವ ನಿಮ್ಮೆಲ್ಲರಿಗೂ ಕೂಡ ಮೊದಲು ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾಕೆಂದರೆ ಮರಳಿ
ಕನಿಷ್ಠ ಇಬ್ಬರು ಮೂರು ಜನ ಬಂದಿದ್ದಾರೆ. ಕೆಲವು ಜಿಲ್ಲೆಯಿಂದ ಒಬ್ಬೊಬ್ಬರು ಬಂದಿದ್ದಾರೆ. ಖಂಡಿತ ಈ ಪ್ರಯತ್ನ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಬ್ಬಬೇಕು. ಈ ಒಂದು ಭಾರತೀಯ ಹಿರಿಯ ಪತ್ರಕರ್ತರ ಒಕ್ಕೂಟದ ಸಂದೇಶ ಎಲ್ರಿಗೂ ತಲುಪಬೇಕು. ಮತ್ತು ಈ ನಿಬಂಧನೆಗಳೇನಿದ್ದಾವೆ ಹಿರಿಯ ಪತ್ರಕರ್ತರಿಗೆ ಕೊಡ್ತಕ್ಕಂಥ 12 ನಿಯಮಗಳು, ಅಂದರೆ ಯಾರಿಗೂ ಬರದ ಹಾಗೆ ಮಾಡಿಬಿಟ್ಟಿದ್ದಾರೆ ಅದನ್ನು. ಆ 12 ನಿಯಮಗಳಲ್ಲಿ ಕೊನೆ 12ನೇ ನಿಯಮದಲ್ಲಿ ಮತ್ತೆ ಇನ್ನೊಂದು ಒಂದು 8 ನಿಯಮಗಳನ್ನು ಸೇರಿಸಿದ್ದಾರೆ. ಹೀಗಾಗಿ ಆ ನಿಯಮಗಳನ್ನೆಲ್ಲ ಸಡಿಲ ಮಾಡ್ತೀವಿ ಅಂತ ಹೇಳ್ತಾನೆ ಇದ್ದಾರೆ, ಆದರೆ ಇನ್ನೂ ಕೂಡ ಆಗ್ತಾ ಇಲ್ಲ. ನಮ್ಮ ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಅನೇಕ ಪತ್ರಕರ್ತರು ಖಂಡಿತ ಎಷ್ಟು ನಿರೀಕ್ಷೆಯಿಂದ ನೋಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮನ್ನು ಯಾರಾದರೂ ಮಾತಾಡ್ತಾರೆ ಹಿರಿಯ ಪತ್ರಕರ್ತರ ಸಮಸ್ಯೆಗಳ ಬಗ್ಗೆ ಅಂತ ಹೇಳಿ ಅಂತ. ಆದರೆ ಈಗ ಅಖಿಲ ಭಾರತ ಮಟ್ಟದಲ್ಲಿ ಈ ಒಂದು ಹಿರಿಯ ಪತ್ರಕರ್ತರ ಧ್ವನಿಯಾಗಿ ಐತಿಹಾಸಿಕ ಸಮ್ಮೇಳನ ಕೇರಳದ ತಿರುವನಂತಪುರದಲ್ಲಿ ಆಗಸ್ಟ್ 12ರಿಂದ 13ರವರೆಗೂ ಏನು ನಡೀತು, ಒಂದು ಬಹಳಷ್ಟು ಚಾಲನೆ ಕೊಡ್ತಕ್ಕಂಥ ಈ ಸಂಘಟನೆ ಬಹಳ ವೇಗವಾಗಿ ಇಡೀ ದೇಶದಲ್ಲಿ ಬೆಳೀತಾ ಇದೆ.
ಬಹುಶಃ ಈ ಒಂದು ಸಮಾವೇಶಕ್ಕೆ ನಾವು ಕರ್ನಾಟಕದಿಂದ 23 ಜನ ಭಾಗವಹಿಸಿದ್ವಿ. ಸೊ ಅದರಲ್ಲೂ ಕೂಡ ನಮ್ಮ ಮಂಡ್ಯದಿಂದ ಬಸವೇಗೌಡರು ಇವರೆಲ್ಲರೂ ಕೂಡ ಸಾಕಷ್ಟು ಆಸಕ್ತಿ ವಹಿಸಿ ಆ ಸುತ್ತಮುತ್ತಲ ಜಿಲ್ಲೆನಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಪತ್ರಕರ್ತರ ಒಂದುಗೂಡಿಸಿ ಈ ಸಮಾವೇಶಕ್ಕೆ ಬರೋಂಗೆ ಮಾಡಿದ್ದಾರೆ. ಮತ್ತು ಅಷ್ಟೇ ಅಲ್ಲದೆ ನಮ್ಮ ಹಿರಿಯ ಪತ್ರಕರ್ತೆಯಾದ ಲೀಲಾವತಿಯವರು, ಅವರ ಅನುಭವ ಕೇಳಬೇಕು. 56 ವರ್ಷದ ಅನುಭವ ಇದೆ. ಆರಂಭದಿಂದ ಅವರು ಕನ್ನಡಪ್ರಭದಲ್ಲಿ ಬಂದಂಥವ್ರು. ಶಶಿಕಲಾ ಅವರು ಲಂಕೇಶ್ ಪತ್ರಿಕೆಯಿಂದ ಬಂದಂಥವ್ರು. ಸೊ ಅಂಬಿಕಾ ಜಾಲಗರ್ ಅವರು ಪತ್ರಿಕೆಯನ್ನು ನಡೆಸೋ ಹೊಸಪೇಟೆಯಲ್ಲಿ ಹೊಸಪೇಟೆ ನಗಾರಿ ಅಂತೇಳಿ ಇಂಥ ದಿನಪತ್ರಿಕೆಯನ್ನು ನಡೆಸ್ತಕ್ಕಂಥ ಒಬ್ಬ ದಿಟ್ಟ ಛಲಗಾರ್ತಿ. ಈ ರೀತಿಯಾಗಿ ಪತ್ರಕರ್ತೆಯರು ಕೂಡ ಏನು ಸೇವೆಯನ್ನು ಸಲ್ಲಿಸಿದ್ದಾರೆ. ಆ ಮೈಸೂರಿಂದ ಮಂಜುಳಾ ಅಂತ ಹೇಳಿ ಅಂತ ಸಮಯ ಸೂತ್ರ ಮತ್ತು ಒಂದು ಯೂಟ್ಯೂಬ್ ನಡೆಸ್ತಾ ಇದ್ದಾರೆ. ನಮ್ಮ ಹಿರಿಯ ಪತ್ರಕರ್ತರ ವೇದಿಕೆಯಿಂದ ಯೂಟ್ಯೂಬ್ ಮಾಡಬೇಕು ಅಂತ ಮೈಸೂರಿಂದ ಬೆಳಗ್ಗೆ ಬಸ್ ಹತ್ತಿ ಬಂದಿದ್ದಾರೆ. ಅವರು ಕೂಡ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವೇನು ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ ಏನಿದೆ, ಬಹುಶಃ ಇಲ್ಲಿ ನಮಗೆ ಈ ನಿಯಮಗಳನ್ನ ಸಡಿಲ ಮಾಡಲಿಲ್ಲ ಅಂತ ಹೇಳಿದ್ರೆ ಖಂಡಿತ ನಾವು ಹೋರಾಟಗಾರರಾಗಿ ಸುಮ್ಮನೆ ಬಿಡೋದಿಲ್ಲ. ಅದನ್ನು ಪ್ರೆಸ್ ಕೌನ್ಸಿಲ್ಗೂ ಹೋಗಬೇಕಾಗಿದೆ. ಸಮಯ ಬಂದಾಗ ನಾವು ಪತ್ರಕರ್ತರು ಬೀದಿಗೂ ಇಳಿದು ಹೋರಾಟ ಮಾಡಬೇಕಾಗಿದೆ. ಖಂಡಿತ ನೀವೆಲ್ಲರೂ ಕೂಡ ಅದಕ್ಕೆ ಬೆಂಬಲ ಕೊಡ್ತೀರಾ ಅಂತೇಳಿ ಅಂತ ನಾನು ಅನ್ಕೊಂಡಿದ್ದೀನಿ. ಬರೀ ಮನವಿಗಳ ಮೂಲಕ ನಮ್ದು ಆಗೋದಿಲ್ಲ. ಮನವಿ ಮೂಲಕ ಕೇಳಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಸರಿಯಾದ ಅಸ್ತ್ರ ಏನಿದೆ ನಮ್ಮ ಬರವಣಿಗೆ, ಅದೇ ಮಟ್ಟದಲ್ಲಿ ನಾವು ಈ ಸಂದರ್ಭದಲ್ಲಿ ಏನಾದರೂ ಬೀದಿಗಿಳಿದಿದೆ ಆದರೆ ನಮ್ಮ ಇಡೀ ಕುಟುಂಬಗಳನ್ನು ಬೀದಿಗಿಳಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ಪತ್ರಕರ್ತ ಅಂದರೆ ನಿಮ್ಮ ಹಿಂದೆ ಒಬ್ಬ ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ. ಆ ಕುಟುಂಬದ ಸಮಸ್ಯೆಯನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಆ ನಿಟ್ಟಿನಲ್ಲಿ ನೀವು ಕೂಡ ನಮಗೆಲ್ಲರೂ ಸಹಕಾರ ಮಾಡ್ತೀರಾ ಅಂತ ಹೇಳಿ ತಿಳ್ಕೊಂಡು, ಬಹುಶಃ ಹಿರಿಯ ಪತ್ರಕರ್ತರ ವೇದಿಕೆ ಸಾಕಷ್ಟು ಕೆಲಸಗಳನ್ನು ಮಾಡಿದೆ. ಹಿಂದೆ 10 ವರ್ಷದಿಂದ ಇನ್ಯಾಕ್ಟಿವ್ ಆಗಿದೆ, ಈಗ ಭಾಳ ಜೀವ ತುಂಬ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಹಿರಿಯ ಪತ್ರಕರ್ತರ ವೇದಿಕೆ ಎಲ್ಲ ಸದಸ್ಯರು ಕೂಡ ಕನಿಷ್ಠ ವಾರಕ್ಕೆ ಒಮ್ಮೆ ಆದರೂ ಸಭೆ ಸೇರ್ತಾ ಇದ್ದಾರೆ. ಇತ್ತೀಚೆಗೆ ಸಭೆ ಸೇರಿ ನಾವು ಕೆಲಸ ಮಾಡಬೇಕು, ಉಳಿದ ಪತ್ರಕರ್ತರು ಕೂಡ ಅನುಕೂಲಗಳನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಅಂತ ಏನು ಸಾಕಷ್ಟು ಆ ವಿಷಯದಲ್ಲಿ ಬಹಳ ಗಂಭೀರತೆಯಿಂದ ತಗೊಂಡಿದ್ದಾರೆ. ಇದು ಹೀಗೆ ಮುಂದುವರಿಬೇಕು ಅಂತ ಕೇಳಿಕೊಂಡು ನನಗೆ ಅವಕಾಶ ಮಾಡಿಕೊಡೋದಕ್ಕೆ ನಮಸ್ಕಾರಗಳು.